ನಮಗೆ ದೇವ್ರ್ಯಾಕ ಕಂಡಿಲ್ಲ ಗೊತ್ತೇನು? ನಾವು ಓಂ ನಮ ಶಿವನಾತೀವಿ, ಶ್ರೀಶೈಲ ಕೊಂಟೇವಿ, ರಾಮೇಶ್ವರ ಕೊಂಟೇವಿ, ಎಲ್ಲ ದೇವ್ರ ಮಾಡಿದ್ವಿ, ಶಿಖರಾಜಿ ಮಾಡಿದ್ವಿ, ಒಟ್ಟು 11 ಜ್ಯೋತಿರ್ಲಿಂಗ, ಒಟ್ಟು ದಿನ ಪೂಜೆ ಮಾಡ್ತೀವಿ, ಒಟ್ಟು 11 ಸುತ್ತಾಕ್ತೀವಿ. ಆದ್ರೆ ನಾವು ಸಿಗವಲ್ಲ, ಅವ ಒಟ್ಟ ಎಲ್ಲಿ ಒಳಗೆ ಕಾಣವಲ್ಲ. ಕಲ್ಲಿಂದ ಮಾಡಿದೀವಿ, ಬಂಗಾರದ ಮಾಡಿದೀವಿ, ಬೆಳ್ಳಿದ ಮಾಡಿದೀವಿ, ಗುಡ್ಡ ಏರ್ದೀವಿ, ಗುಡ್ಡ ಇಳ್ದೀವಿ, ಗುಡಿಯಾಗ ಹೋದ್ವಿ, ಒಳಗೆ ಹೋದ್ವಿ, ಮೌನ ಇದ್ದೀವಿ, ಸೋಮವಾರ ಮಾಡಿದೀವಿ, 16 ಸೋಮವಾರ, 11 ಶುಕ್ರವಾರ, 21 ಎಲ್ಲ ಗಂಟೆ ಬಾರಿಸಿ ಮುಗಿದು ಕಾಣವಲ್ಲ. ಯಾಕ? ಅವ ಇರಂಗ ಅದಾನ. ಹ್ಯಾಂಗ ಅದಾನ? ಇರಂಗ ಅದಾನ. ಯವ್ವ, ದೋಷ ಎಲ್ಲೈತಿ? ಹಂಗೆ ದೋಷ ಎಲ್ಲೈತಿ ಅಂದ್ರೆ ನಮ್ಮ ಮನಸ್ಸು ಐತ್ಲೆ. ಈ ಸಂಸಾರದಾಗ ನಮ್ಮ ಮನಸ್ಸು ಅನ್ನುವಂಥ ಹಳ್ಳ ಹರಿಯಾದೈತಿ. ಅಲ್ಲಿ ಕಾಮ ಕ್ರೋಧ ಅನ್ನುವಂಥ ಕಲ್ಕೇತಿ. ಕಲ್ಕಿದಂಥ ವಿಷಯದೊಳಗೆ ಹರಿಯುವಂಥ ಮನುಷ್ಯನೊಳಗೆ ಕಣ್ಣು ಮುಚ್ಚಿ ನೋಡಾಕತ್ತೀವಿ, ಅವ ಅಳಗ್ಯಾಡಕತ್ತಾನ. ನೀರ ಶಾಂತ ಆಗ್ಬೇಕು. ಸಂತರು ಹೇಳ್ತಾರೆ, ನಮ್ಮ ಮನಸ್ಸು ಅಂತಕ್ಕಂಥದನ್ನು ಚಂದ ಮಾಡ್ಕೋಬೇಕು. ಆಕೆ ಯಾವಾಗ ತಿಳಿಲಾರ್ದ ಒಬ್ಬ ಹೆಣ್ಮಗ್ರಿ, ಓನ್ಯಾಗ ನಿಂತು ತಿಳಿಲಾರ್ದವ್ರು ಒಬ್ರು ಏನೋ ಕೆಟ್ಟ 4 ಶಬ್ದ, ಅದು ನಮೋಕಾರ ಮಂತ್ರ ಅಲ್ಲ, ಓಂ ನಮ ಶಿವಾಯ ಅಲ್ಲ. ಯಾವ ನೀ ಖರೆ ಖರೆ ಹೇಳ್ರಿ ಒಂದು ಪ್ರಶ್ನೆ, ಖರೆ ಹೇಳ್ರಿ ಯಾವ ನೀವು ಭಾಳ ಖರೆ ಹೇಳ್ರಿ. ನಮ್ಮವ್ವ ಅವ್ರು ನಮ್ಮವ್ವ ಒಂದು ಮಾತಂದಳು, ಎಷ್ಟೊತ್ತ ನಾನು ನೆನಪಿಡ್ತೀರಿ ಅಂದ್ರೆ ಅವ್ವ ಖರೆ ಹೇಳು, ಯಾರೋ ನಿಂತು ಒಂದು ಓನ್ಯಾಗ ಬೇದ ಒಂದು ಹೊಲಸು ಬೇಗಳ ಸಾಯುತ್ತ ನಾನು ನೆನಪಿಡ್ತೀವಿ ಅಂದರು. ಇವಾಗ ಕಸ ಒಳಗಿಡಬೇಕು ಅಂದ್ರೆ ಕಸ ಹೊರಗೆ ಹೋಗಬೇಕು ಅಂದ್ರೆ ನೀವು ಮಲ್ಲೈ ನೋಡ್ಬೇಕನ್ನತ್ರನ ಹೇಳತ್ತನ್ನ. ಮಲ್ಲಮಗ ಮಲ್ಲೈ ಕಂಡ ಊರಿ ಕುರಿ ಹಿಕ್ಕಿ ಒಳಗ ಗೊಲ್ಲಾಳ ಈಶ್ವರ ಅಲ್ಲೇ ದಿನ ಕುರಿ ಹಿಂಡಿ ಅಲ್ಲಿ ಎರಡು ತಪಲ ಹಾಕಿ ಓಂ ನಮ ಶಿವ ಅಂದವಾಗ ಕುರಿ ಹಿಕ್ಕ್ಯಾಗ ಕಂಡ. ಕುರಿ ಹಿಕ್ಕ್ಯಾಗ ಕಂಡ. ದನ ಕಾಯಿ ಹತ್ತಿ ಕಲೆ ಬಡಿಸ್ಕೊಂಡಂತ ಕಲ್ಲಾಗ ಮಲ್ಲಯ್ಯ ಅಂತ ಹುಚ್ಚಿ ಒಬ್ಬಕ್ಕೆ ಮಲ್ಲಮಗ ಭಗವಂತ ಕಂಡ. ಕುರಿ ಹಿಕ್ಕ್ಯಾಗ ಒಬ್ಬ ಹುಡುಗ ಕಂಡ. ಪ್ರತಿಷ್ಠಾಪನ ಮಾಡಿ ನಾವು ಯಾರ್ಯಾರನೋ ತಂದು ಪ್ರತಿಷ್ಠಾಪನ ಮಾಡಿ 20 ಲಕ್ಷ ಖರ್ಚು ಮಾಡಿ ಪೂಜೆ ಮಾಡ್ತೀವಿ ಅಂದ್ರೆ ನಾವು ಕಾಣವಲ್ಲ. ಮಾಡಬಾರ್ದಂತಲ್ಲ, ಗುಡಿ ದೋಷ ಅಲ್ಲ. ಹಂಗೆ ದೋಷ ಎಲ್ಲೈತೆ ಅಂದ್ರೆ ನಮ್ಮ ಮನಸ್ಸು ಐತ್ಲೆ. ಈ ಸಂಸಾರದಾಗ ನಮ್ಮ ಮನಸ್ಸು ಅನ್ನುವಂಥ ಹಳ್ಳ ಹರಿಯಾದೈತಿ. ಅಲ್ಲಿ ಕಾಮ ಕ್ರೋಧ ಅನ್ನುವಂಥ ಕಲ್ಕೇತಿ. ಕಲ್ಕಿದಂಥ ವಿಷಯದೊಳಗೆ ಹರಿಯುವಂಥ ಮನುಷ್ಯನೊಳಗೆ ಕಣ್ಣು ಮುಚ್ಚಿ ನೋಡಾಕತ್ತೀವಿ, ಅವ ಅಳಗ್ಯಾಡಕತ್ತಾನ.